ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾನು ನಮ್ಮೂರಿಗೆ ಹೋಗಿದ್ದೆ. ಅವಾಗ ಚಿಕ್ಕದಾಗಿ ಒಂಥರ ಬ್ಲಾಗ್ ಥರ ಮಾಡೋಣ ಅಂತ ಹೇಳ್ಬಿಟ್ಟು ವೀಡಿಯೋಗಳು ಮಾಡಿದ್ದೀನಿ. ನೋಡಿ, ಹಸಿನ ಕರ ಮತ್ತು ನಮ್ಮ ನಾಯಿ ಭೀಮಾ ಅಂತ ಇದ್ರ ಹೆಸರು. ಹಸಿನ ಕರಿನ ಹೆಸರು ಲಕ್ಷ್ಮಿ ಅಂತ. ನೋಡಿ, ಕ್ಲೀನಾಗಿ ಚಿನ್ನಾಟ ಆಡ್ತಾ ಇದ್ದಾವೆ ಎರಡುವ.
ಓಡು ಓಡು, ಓಡ್ಸ್ಕೊಂಡು.
ಇವಾಗಿನ ಜಸ್ಟ್ ಹಾಲು ಕರೆದ್ರು ನಮ್ಮ ತಾಯಿ ನಮ್ಮ ತಂದೆ. ಹಾಲು ಕರೆದ್ಬಿಟ್ಟು ಇವಾಗ ಕರನ ಬಿಟ್ಟಿದ್ರಲ್ಲ, ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾವೆ ಅವು. ಒಂದು ಅರ್ಧ ಗಂಟೆ 1 ಅವರು ಚೆನ್ನಾಗಿ ಆಟ ಆಡಿದ್ವು ಅವು. ಅದ್ರ ಜೊತೆಗೆ ಇದಾದಮೇಲೆ ಆಟ ಇದ್ರ ಚಿನ್ನಾಟ ಎಲ್ಲ ಆಡಾದ್ಮೇಲೆ ನಾವು ನಮ್ಮ ಅಲ್ಲೇ ಮರ ಇದೆ, ಮಾವಿನ ಮರ.
ಓಡ್ಬಾ, ಓಡ್ರಿ ಓಡ್ರಿ ನೋಡ್ರಿ ನೋಡ್ರಿ ನೋಡ್ರಿ, ಓಡ್ಸ್ಕೊ ಓಡು ಓಡು, ಓಡ್ಸ್ಕೊಂಡು ಹೋಗಿ ಇವಾಗ.
ಪ್ರತಿ ವರ್ಷವೂ ಅಷ್ಟೇ, ಅದರಲ್ಲೇ ನಾವು ಇಳ್ಸೋಕೆ ಹೋಗಲ್ಲ.
ಓಡ್ಸ್ಕೊಂಡು ಹೋಗಿ,
ಹಂಗಾಗಿ ಅದರಲ್ಲೇ ಹಣ್ಣಾದ ತಕ್ಷಣ ಹಂಗೆ ಕಿತ್ಕೊಳೋದು, ತಿನ್ನೋದು, ಇದೇ ಥರ ಮಾಡ್ತಾಯಿದ್ವಿ.
ಓಡ್ಸ್ಕೊಂಡು ಹೋಗು. ಮರದಲ್ಲೇ ಹಣ್ಣಾಗಿರೋ ಮಾವಿನ ಹಣ್ಣುಗಳು ನೋಡ್ರಿ.
ಇವಾಗ ಜಸ್ಟ್ ಕಿತ್ತಿರೋದು.
ಪಕ್ಕ ಜಸ್ಟ್ ಸಕ್ಕತ್ತಾಗಿದೆ.
ನೇರವಾಗಿ ಹಣ್ಣಿಗೆ ಬಂದಿರೋನೆ, ಹಣ್ಣಾಗಿರೋನೆ.
ಹಂಗೆ ಹಣ್ಣಾಗಿರೋ ಕಿತ್ಕೊಂಡು ತಿನ್ನೋದು ತುಂಬ ಸಲನೇ ಹಂಗಾಗಿದೆ.
ಹಿಂಗಾಗಿದೆ. ಈ ವರ್ಷ ಕೂಡ ಅದೇ ಥರ.
ಇಲ್ಲಿ ಇದೇ ಥರ ಇಲ್ಲೆಲ್ಲ ಇಲ್ಲಿ ಇಲ್ಲಿ.
ತಾಯಿ ಜೋಳದ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮತ್ತು ಅದ್ರ ಜೊತೆಗೆ ಗಿಣ್ಣದ ಹಾಲನ್ನು ಕೋವಾ ಥರ ಮಾಡ್ಕೊಂಡು ತೊಗೊಂಬಂದರು.
ಗಿಣ್ಣ, ಹಸಿಂದು ಗಿಣ್ಣ,
ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ನಮ್ಮ ತಾಯಿ.
ಕಾಯಿ ಚಟ್ನಿ, ಜೋಳದ ರೊಟ್ಟಿ, ಅದ್ರ ಜೊತೆ ಗಿಣ್ಣ.
ನಾಟಿ ಹಸುವಿನ ತುಪ್ಪ ಅಂತ.
ಮಾ, ಇದು ಹೆಂಗಮ್ಮ ಮಾಡೋದು
ಅದೇ ಗಿಣ್ಣು ಅದು ಮೊದಲ ದಿವ್ಸದ ಹಾಲು ಬೇರೆ ಇರುತ್ತೆ.
ಇದು ಗಿಣ್ಣ? ಹಾಂ
ಇದು ಹಾಲು ಕೂಡಿಕ್ಕಿರ್ತೀವಲ್ಲ, ಅದು ಹಾಲು ಇದಾಗಿದ್ದ ಹಂಗೆ ಕೂಡಿಕ್ಕಿದ್ದು ಬೆಲ್ಲ ಹಾಕಿ ಅದು ನೀರೆಲ್ಲ ಬಸಿಬೇಕು.
ಹಾಂ ಹಾಂ
ಅದ್ರಾಗ ನೀರು ಬೇರೆ ಬರುತ್ತೆ, ನೀರಿನ ಅಂಶ.
ಹ್ಞೂ
ಅದನ್ನೆಲ್ಲ ಬಸಿದು ಗಟ್ಟಿಗೆ ಹಾಲು ಇರುತ್ತಲ್ಲ, ಅದನ್ನ ಒಲೆ ಮ್ಯಾಕೆ ಇಕ್ಕಿ ಬೆಲ್ಲ ಹಾಕಿ ಕೈಯಾಡ್ತಿರ್ಬೇಕು.
ಹಾಂ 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 ಹಾಂ
ಒಂದೇ ದಿವ್ಸಕ್ಕೆ ಆಗಲ್ಲ ಇದು, 8-10 ದಿವಸ ಗುರಾಡ್ತಿರ್ಬೇಕು ಗಟ್ಟಿಗೆ ಆಗೋ ತನಕ. ಆಮೇಲೆ ಅದೆಲ್ಲ ಗಟ್ಟಿ ಆದಮೇಲೆ ಇನ್ನೊಂದು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿ ಕಡಲೆ, ಕಡಲೆ ಬೀಜ, ಕೊಬ್ಬರಿ ಎಲ್ಲ ಇದು ಮಾಡ್ಕೊಂಡು ಅದನ್ನ ಹಾಕಿ ಗೋಲ್ಸಿದ್ರೆ ಗಟ್ಟಿಗೆ ಆಗುತ್ತೆ.
ಹಾಂ ಹ್ಞೂ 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 ಹ್ಞೂ.
ಇದನ್ನ ಒಂದು ತಿಂಗಳಲ್ಲ, 2 ತಿಂಗ್ಳಿಗೆ ತಿನ್ನು, ಏನೂ ಆಗಲ್ಲ.
ನೋಡಿ ಸ್ನೇಹಿತರೆ, ಹೆಂಗಿದೆ ಗಿಣ್ಣ. ಒಂಥರ ಏನು
ಅದು ಅಂತ ಹಂಗೆ.
ಆ ಥರ ಇದೆ, ಸಕ್ಕತ್ತಾಗಿದೆ.
ಹ್ಞೂ.
ಹಸಿಂದು ಗಿಣ್ಣ ಮಸ್ತಾಗಿದೆ. ಅದ್ರ ಜೊತೆಗೆ ಕಾಯಿ ಚಟ್ನಿ, ತುಪ್ಪ ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು.
ತುಪ್ಪ.
ಸೂಪರ್.
ಇದಾದಮೇಲೆ ನಾವು ನಮ್ಮ ತೋಟದ ಪಕ್ಕದಲ್ಲೇ ಇರುವ ಒಂದು ಮಾವಿನ ಮರದ ಹತ್ರ ಹೋದ್ವಿ. ಅದು ತೋತಾಪುರಿ ಮಾವಿನ ಮರ. ಎಷ್ಟು ಬಿಟ್ಟಿದೆ ಅಂತಂದರೆ, ಈ ಸಲ ಅವರು ಈ ಮಾವಿನ ಮರನ 20,000ಕ್ಕೆ ಇದೊಂದು ಬೀಡಿಗೆ ಅವರು ಕೊಟ್ಟಿದ್ದಾರೆ.
ಈ ಸಲ ಅದನ್ನು ಅಷ್ಟು ಬಿಟ್ಟಿದೆ. ತುಂಬಾ ಅಂದರೆ ತುಂಬಾ ಕಾಯಿ ಬಿಟ್ಟಿದೆ. ನೀವೇ ಲೆಕ್ಕ ಹಾಕಿ, ಒಂದು ಮರನ 20,000ಕ್ಕೆ ಒಂದು ಬೀಡಿಗೆ ಕೊಟ್ಟಿದ್ದಾರೆ ಅಂದರೆ ಇನ್ನೆಷ್ಟು ಬಿಟ್ಟಿರ್ಬೋದು ನೀವೇ ಲೆಕ್ಕ ಹಾಕಿ.
ತುಂಬಾನೇ ತುಂಬಾನೇ ತುಂಬಾನೇ
ಅಷ್ಟು ಸಖತ್ ಬಿಟ್ಟಿದೆ. ಅಲ್ಲಿ ಹೋಗ್ಬಿಟ್ಟು ನಾವು ಒಂದು ಸ್ವಲ್ಪ ನಮ್ಗೆ ಗೊತ್ತಿರೋರ್ದಲ್ವ ಮಾವಿನಕಾಯಿ ಕಿತ್ಕೊಂಡು ಒಂದು 5-6 ತಗೊಂಡು ಬಂದ್ವಿ. ಅಲ್ಲಿಂದ ನಾವು ಸೀದಾ ನಮ್ಮ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಹಲಸಿನ ಮರದಲ್ಲಿ ಹಲಸಿನ ಹಣ್ಣು ಅಲ್ಲೇ ಮರದಲ್ಲೇ ಹಣ್ಣಾಗಿದ್ವು, ಒಂದು 5-6 ಹಣ್ಣಾಗಿದ್ವು.
ನೋಡಿ ಕಾಯಿಗಳಂತೂ
ಹಂಗಾಗಿ ಮತ್ತೆ ನಾನು ಮರಕ್ಕೆ ಹತ್ತಿದೆ.
ಎಲ್ಲೋ ಒಂದು ಹಳಸೆ ಹಣ್ಣಾಗಿದೆ. ತೆಗಿತಾ ಇದೆ, ಸ್ಮೆಲ್ ಬರ್ತಾ ಇದೆ.
ತುಂಬ ಅಂದರೆ ತುಂಬಾ ಹಲಸಿನ ಕಾಯಿಗಳು ಬಿಟ್ಟಿದೆ ಈ ಸಲ ನಮ್ಮದು ಮರ. ಇನ್ನೊಂದು ಏನು ಅಂತಂದರೆ ಕರಡಿ ಕಾಟ ಇಲ್ಲ, ಅದೊಂದು ಹೇಳ್ಬೇಕು. ಕರಡಿ ಏನಾರ ಬರ್ತಾಯಿದ್ರೆ ಇಷ್ಟೊತ್ತಿಗೆ ಬಿಡ್ತಾನೆ ಇರಲಿಲ್ಲ, ಅಷ್ಟೊಂದು ಎಲ್ಲನೂ ಕಿತ್ತಾಕಿ ಎಲ್ಲ ಹಾಳು ಮಾಡಿರೋದು. ಹಂಗಾಗಿ ಈ ಸಲ ಕರಡಿ ಕಾಟ ಇಲ್ದಿರೋದ್ರಿಂದ ಇಷ್ಟೂ ಮರದಲ್ಲೇ ಬಿಟ್ಟಿದೆ ಅಂತಲೇ ಹೇಳ್ಬೋದು. ಅದರಲ್ಲಿ ಒಂದು 5 ಹಣ್ಣಾಗಿದ್ವು, 5 ಹಣ್ಣು ಕಿತ್ಕೊಂಡ್ವಿ ನಾವು.
ಹ್ಞೂ ಇದು ದಪ್ಪ
ಹಣ್ಣಾಗಿದೆ ಅದೇನೆ.
ಹ್ಞೂ ಅವತ್ತು ನಾಲ್ಕು ಅನ್ನ ಇದ್ದು, ನಾಲ್ಕು ಮಾಡ್ತೀವಿ. ನಾಲ್ಕು ಮೊನ್ನೆ ಮನೆಯಿಂದ ಒಂದು ಒಂದು ಅದು ಒಂದು ತೊಳೆದಾಡ ಇದ್ದೆ ಕಳೆ ಕೊಯ್ಕೊಂಡು ಸತ್ತಪ್ಪಂತೆ ನಿಲ್ಸು ನಿಲ್ಸು.
ಇಷ್ಟೊಂದು ಕಾಯಿಗಳನ್ನ ಏನು ಮಾಡ್ತಾರೆ ಅಂತಂದರೆ ನೀವು ಕೇಳ್ಬೋದು, ಇಷ್ಟೊಂದು ಇದಾವಲ್ಲ ಏನು ಮಾಡ್ತಾರೆ ಅಂತಂದರೆ, ನಮ್ಮ ತಂದೆಯವರು ಇದನ್ನ ಹಣ್ಣಾದರೆ ಸಪೋಸ್ ಮರದಲ್ಲೇ ಏನಾರು ಹಣ್ಣಾಯಿತು ಅಂತಂದರೆ ತೊಗೊಂಬಂದ್ಬಿಟ್ಟು ಅದನ್ನು ಕ್ಲೀನಾಗಿ ತೊಳೆ ಎಲ್ಲ ಕ್ಲೀನಾಗಿ ಬಿಡಿಸ್ಕೊಂಡು ಇದನ್ನು ಸೇಲ್ ಮಾಡ್ಕೊಂಬರ್ತಾರೆ.
ಹೌದಾ?
ಅದ್ರ ಜೊತೆಗೆ ನಾವು ಉಪ್ಪಿನಕಾಯಿ ನಮ್ಮ ಇದರಲ್ಲೇ ಜಮೀನಲ್ಲೇ ನೆಲ್ಲಿಕಾಯಿ ಬೆಳೆಸಿದ್ದೀವಿ. ಮತ್ತು ಮಾವಿನಕಾಯ್ದು ಉಪ್ಪಿನ ಹಣ್ಣು ಮಾಡ್ತೀವಿ. ಅದ್ರ ಜೊತೆ ಎಳ್ಳಿಕಾಯಿ ಉಪ್ಪಿನ ಹಣ್ಣು, ಅದ್ರ ಜೊತೆಗೆ ನೆಲ್ಲಿಕಾಯಿ ಇದೆ, ನೆಲ್ಲಿಕಾಯ್ದು ಅದ್ರದ್ದು ಉಪ್ಪಿನ ಹಣ್ಣು ಇವೆಲ್ಲ ಮಾಡ್ತೀವಿ, ಸೇಲ್ ಮಾಡ್ಕೊಳ್ತಾರೆ.
ಹ್ಞೂ ದಿನ ಮೆಚ್ಚಂಗೆ ಕೊಯ್ಯೋದು ಅಲ್ಲಿ.
ಹಲಸಿನ ಹಣ್ಣು ಕೊಯ್ತಾ ಇದ್ದಾರೆ ನಮ್ಮಮ್ಮ ಇವಾಗ. ಎಲ್ಲ ಆಲ್ಮೋಸ್ಟ್ ಹಣ್ಣಾಗಿದ್ದಾವೆ, ಮರದಲ್ಲೇ ಹಣ್ಣಾಯಿತು.
ಒಂದ್ಸಲ ಅದು ಹಣ್ಣಾಯ್ತು ಅದೇ.
ಕೊಯ್ಕೊಂಬಂದಿದೆ ಹಣ್ಣು ಕೊಯ್ತಾ. ಹಲಸಿನ ಹಣ್ಣು ಕೊಯ್ತಾ ಇದ್ದಾರೆ.
ಎಲ್ಲ ನೋಡಿ ಎಣ್ಣೆ ಆಗ್ಬಿಟ್ಟಿದೆ.
ಹಣ್ಣು ಆಗೋಗಿದೆ, ಎಷ್ಟು ಕ್ಲಿಯರ್ ಆಗಲ್ಲ.
ಏನಿಲ್ಲ, ಇವಾಗ ಹಂಗೆ ತಿನ್ನೋದೇ ಕೆಲಸ, ತಿಂತಾರದೆ. ಇಲ್ಲಿ ಊರಿಗೆ ಬಂದರೆ ಹೊಟ್ಟೆ ಹಸಿವಂತೂ ಆಗಲ್ಲ. ಬೆಂಗಳೂರಲ್ಲಿದ್ದರೆ 3 time correct time to time ಊಟ ಮಾಡ್ತೀವಿ.
ಹ್ಞೂ
ಇಲ್ಲಿ ಅದು ಟೀ ಕಾಫಿ ಅಂತೆ, ಹಣ್ಣು ಅಂತೆ, ಮಾವಿನ ಹಣ್ಣು, ಹಲಸಿನ ಹಣ್ಣು, ಪೇರ್ಲೆ ಹಣ್ಣು ಎಲ್ಲ ತಿನ್ಕೊಂಡು ಹಿಂಗೆ ಹೊಟ್ಟೆನೇ ಹಸಿವು ಆಗಲ್ಲ.
ಅಂತ
ಈ ಥರ ಅಂಟಿರುತ್ತಲ್ಲ, ಅದನ್ನು ಏನಂತ ಅಂದರೆ ಈ ಸಿಪ್ಪೆ ಮಟ್ಟದ ಇದು ಬರುತ್ತಲ್ಲ, ಇದರಲ್ಲಿ ಒರೆಸಿದ್ರೆ ಕಾಯಿ ಮಟ್ಟಲ್ಲಿ ಕ್ಲೀನಾಗಿ ಹೋಗ್ಬಿಡುತ್ತೆ.
ಕಾಯಿ ಮುಟ್ಟೋದು ಕ್ಲೀನಾಗಿ ಹೋಗುತ್ತೆ.
ಅಂದರೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಹರಳೆಣ್ಣೆ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು.
ಕೈಗೆ ಎಣ್ಣೆ ಹಾಕ್ಕೊಂಡು
ಅದು ಅಂಟಲ್ಲ.
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆನಾ? ಹರಳೆಣ್ಣೆ ಫಸ್ಟ್ ಹಾಕ್ತಾರೆ. ಆವಾಗ ಬದಲಾಗಿರೋ ಕಾಲದಲ್ಲಿ ಇವಾಗ ಕೊಬ್ಬರಿ ಎಣ್ಣೆ ಹಿಂದೆ ನಿಂತಿದ್ದಾರೆ.
ಬದಲಾಗಿದ್ದಾರೆ. ಎಣ್ಣೆ
ಅಷ್ಟೆ. ಹಾಂ ನೋಡ್ರಿ, ಹಿಂಗೆ ಹಿಂಗೆ ಬಿಡಿಸ್ಕೊಳೋದು,
ನಾಟಿ ಸ್ಟೈಲಲ್ಲಿ ಆರಾಮ
ಹಿಂಗೆ ಬಿಡಿಸ್ಕೊಂಡು ಹಿಂಗೆ ತಿನ್ನೋದು.
ತಿಂತಾ ಇಂಥ ಸುಖ ಯಾರಿಗೆ ಸಿಗುತ್ತೆ?
ಹ್ಞೂ ಹ್ಞೂ ಅದೇ
ಫುಲ್ ನಾಟಿ ಸ್ಟೈಲು. ಹ್ಞೂ ಇದು ಸ್ಟೈಲಲ್ಲಿ ತಿಂತಾ
ಅದೇ ಇವಾಗ ನಮಗೆ ಕೊಡ್ತಾ ಇದ್ದ ನಮ್ಮಮ್ಮ. ಅಮ್ಮ ಕೊಡಮ್ಮ.
ಎಷ್ಟಾಯ್ತಂದ್ರೆ ಕೊಯ್ದಿಲ್ಲ ಅಂದರೆ ಇದು ಅದನ್ನ ಹಂಗೆ ಬಿಡು.
ಸೂಪರ್,
ಮಧ್ಯಾಹ್ನದ ಊಟ ಇದೇನೆ.
ಮಸ್ತು.
ಮತ್ತು ನಾವು ಸಂಜೆ ಕಡೆ ನಮ್ಮ ಚಿಕ್ಕಪ್ಪರು ಇಲ್ಲಿ ಹಂದಿಗಳಿದ್ದಾವೆ, ಒಂದು 3 ಹಂದಿಗಳು ಮಲಗಿದ್ದಾವೆ, ಕಾಡು ಹಂದಿಗಳು ಮಲಗಿದ್ದಾವೆ ಅಂತಂದರು. ಹಾಗಾಗಿ ನೋಡೋಣ ಅಂತ ಕ್ಯೂರಿಯಾಸಿಟಿಲಿ ಅಲ್ಲಿಗೆ ಹೋಗಿ ನೋಡಿ ಕಲ್ಲು ಎಸಿತಾ ಇದ್ವಿ. ಬಟ್ ಏನಂತಂದರೆ ಆಲ್ರೆಡಿ ಹೋಗ್ಬಿಟ್ಟಿದ್ವು ಅವು.
ಹಾಂ, ಅಟ್ಲೀಸ್ಟ್ ಸೌಂಡ್ ಆದರೂ ಮಾಡಿರೋವು ಅಲ್ವಾ? ಇಲ್ಲ.
ಮತ್ತೆ ನಾವು ಮನೆ ಕಡೆ ಹೊರಟ್ವಿ. ಹೋಗೋದ್ರೊಳಗಡೆ ನಮ್ಮ ತಾಯಿ ನನಗೆ ತುಂಬಾ ಇಷ್ಟವಾದ ತಿಂಡಿ ಅಂತಂದರೆ ಮಂಡಕ್ಕಿ ತಿಂಡಿ, ಪುರಿ ಉಸ್ಲಿ ಅಂತೀವಲ್ಲ ಅದು. ಹಾಗಾಗಿ ನಮ್ಮ ತಾಯಿಗೆ ಗೊತ್ತು ನನಗೆ ತುಂಬಾ ಇಷ್ಟ ಅಂತ, ಹಂಗಾಗಿ ಮಂಡಕ್ಕಿ ತಿಂಡಿ ಮಾಡಿದರು. ನಮ್ಮ ತಾಯಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಂಡಕ್ಕಿ ತಿಂಡಿ.
ಏನು ಅಂತಂದರೆ ಎಣ್ಣೆ ಹಾಕಲ್ಲ. ಏನು ಮಾಡ್ತಾರೆ ಅಂತಂದರೆ ಕಾಯಿ ತುರಿತಾರಲ್ಲ, ಜಾಸ್ತಿ ಕಾಯಿ ತುರಿತಾರೆ, ಅದರಲ್ಲಿ ಬರೋ ಕಾಯಿನ ಹಿಂಡ್ತಾರಲ್ಲ, ಅದರಲ್ಲಿ ಹಾಲು ಬರುತ್ತಲ್ಲ ಕಾಯಿ ರಸ, ಅದರಲ್ಲಿ ಒಗ್ಗರಣೆ ಹಾಕೋದು, ಅದೇ ಮೇಯ್ನು. ಹಂಗಾಗಿನೇ ತುಂಬಾ ಟೇಸ್ಟ್ ಬರುತ್ತೆ, ಸಖತ್ತಾಗಿರುತ್ತೆ. ಓಕೆನಾ, ತಿಂದು ನೋಡೋಣ. ಸಖತ್ತಾಗಿ.
ಸೂಪರ್.
ಇದಾದಮೇಲೆ ನಾನು ಸೋಮವಾರ ಊರ ಕಡೆಗೆ, ಬೆಂಗಳೂರು ಕಡೆಗೆ ಬರಬೇಕಿತ್ತು, ಬರೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನನ್ನ ಗಾಡಿ ಸಡನ್ನಾಗಿ ಇಂಜಿನ್ನು ಜಾಮ್ ಆಗ್ಬಿಡ್ತು. ದೇವ್ರು ದೊಡ್ಡವನು, ದೇವರಿದ್ದಾನೆ ನನ್ನ ಕಡೆಗೆ, ದೇವರಿದ್ದ ನನ್ನ ಕಡೆಗೆ, ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ಅನಾಹುತ ಆಗಲಿಲ್ಲ. ತುಂಬಾ ದೊಡ್ಡದಾಗಿ ಆಗಬೇಕಿತ್ತು. ಯಾವ್ದಾರ ಸಡನ್ನಾಗಿ ಆಪೋಸಿಟ್ ಗಾಡಿಗಳು ಬಂದಿತ್ತು ಅಂತಂದರೆ ತುಂಬಾ ಇಂಜುರೀಸ್ ಆಗಿರೋದು. ದೇವರು ನನ್ನ ಕಡೆಗಿದ್ದ, ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಸಾಧ್ಯವಾದರೆ ಆ ಒಂದು ಎಪಿಸೋಡ್ ಮಾಡಿ ಆ ವಿಡಿಯೋನ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಓಕೆನಾ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಓಕೆ, ಬಾಯ್ ಬಾಯ್. ಈ ಸೈಡಲ್ಲಿ ಹೋಗ್ತಾ ಇದ್ದಿದ್ದ ಗಾಡಿ ಆ ಸೈಡ್ಗೆ ಹೋಗುತ್ತೆ, <laughs> ಅಬ್ಸರ್ವ್ ಮಾಡಿ ನೀವೇ, ಓಕೆನಾ?